Hello everyone, welcome back to our channel. ನಾನು ನಿಮ್ಮ ಅನು. ನೀವು ನೋಡ್ತಾ ಇರೋದು ನಿಮ್ಮ favourite channel Anushruthi art zone. Friends, ಇವತ್ತಿನ ವಿಡಿಯೋದಲ್ಲಿ ನೋಡಿ, ಈ ರೀತಿಯ ಎಣ್ಣೆ ಕ್ಯಾನ್ಗಳನ್ನು ನಾವು ಬೇಡ ಅಂತ ಬಿಸಾಕ್ಬಿಡ್ತೀವಿ ಅಲ್ವಾ? ಸೊ ಈ ವಿಡಿಯೋ ನೀವೇನಾದರೂ ನೋಡಿದರೆ ಖಂಡಿತವಾಗ್ಲೂ ನೆಕ್ಸ್ಟ್ ಟೈಮಿಂದ ನೀವು ಎಣ್ಣೆ ಕ್ಯಾನ್ಗಳನ್ನು ಬಿಸಾಕೋದೇ ಇಲ್ಲ, ಅದಕ್ಕೆ ನಾನು ಗ್ಯಾರಂಟಿ ಕೊಡ್ತೀನಿ. ಏನಪ್ಪ ಮಾಡ್ತಿದ್ದಾರೆ ಅನು ಈ ರೀತಿ ಎಣ್ಣೆ ಕ್ಯಾನ್ಗಳನ್ನು ಉಪಯೋಗಿಸ್ಕೊಂಡು ಅಂತ ಹೇಳ್ತಿದ್ದೀರಾ? ವೇಟ್ ವೇಟ್, ಇದು ವಿಡಿಯೋನ ನೀವು ಸ್ಕಿಪ್ ಮಾಡ್ದೇ ಎಂಡ್ವರೆಗೂ ನೋಡಿದರೆ ನಿಮಗೆ ಕೂಡ ತಿಳಿಯುತ್ತೆ. ವಾವ್ ಅನು ಅಂತ ಹೇಳಿ ನೀವೇ ಕಮೆಂಟ್ ಮಾಡ್ತೀರಾ. ತುಂಬ ಚೆನ್ನಾಗಾಗುತ್ತೆ ಫ್ರೆಂಡ್ಸ್. ನಿಮ್ಮನೇಲೇನಾದರೂ ಗಾರ್ಡನ್ ಇದ್ದರೆ ಅಥವಾ ಬಾಲ್ಕನಿ ಡೆಕೋರೇಷನಿಗೆ ಕೂಡ ನೀವು ನಾನೀಗ ತೋರಿಸ್ಕೊಡ್ತಿರೋ ರೀತಿಯಲ್ಲಿ ನೀವು ಮಾಡಿಬಿಟ್ಟು ಇಡಬಹುದು. ತುಂಬಾ ಚೆನ್ನಾಗಿ ಕಾಣುತ್ತೆ ನೋಡಿ. ಈ ರೀತಿ 5 ಲೀಟ್ರಿಂದ ಆಯಿಲ್ can ಅಥವಾ 2 ಲೀಟ್ರಿಂದ ಏನಾದರೂ ಕ್ಯಾನು ಇರುತ್ತಲ್ವ, ಅವುಗಳನ್ನು ನೀವು ಬಿಸಾಕಲಿಕ್ಕೆ ಹೋಗಲೇಬೇಡಿ. ಅವುಗಳಿಂದ ತುಂಬಾ ಉಪಯೋಗ ಇದೆ ನೋಡಿ. ಈಗ ನಾನು ಆಲ್ರೆಡಿ ಆಯಿಲ್ ಕ್ಯಾನಿನ ರೀಯೂಸ್ ಯಾವ ರೀತಿ ಮಾಡಬೇಕು ಅಂತ ಸುಮಾರು ವಿಡಿಯೋಗಳನ್ನು ನಮ್ಮ ಚಾನಲ್ನಲ್ಲಿ ಹಾಕಿದ್ದೀವಿ. ಯಾರು ನೋಡಿಲ್ವೋ ಒಮ್ಮೆ ನಮ್ಮ ಚಾನಲ್ನ ಪ್ಲೇಲಿಸ್ಟಲ್ಲಿ ಚೆಕ್ ಮಾಡಿ ನೋಡಿ. ಇವಾಗ ನಾನು 5 ಲೀಟರಿನ ಆಯಿಲ್ ಕ್ಯಾನನ್ನು ತೊಗೊಂಡಿದ್ದೀನಿ. ಅದರ ಮೇಲ್ಗಡೆ ಇರುವಂತಹ ರ್ಯಾಪರನ್ನು ಎರಡೂ ಬದಿಯಲ್ಲೂ ಕೂಡ ನಾನು ತೆಗೆದಿಟ್ಕೊಂಡಿದ್ದೀನಿ. ನಂತರ ನೋಡಿ, ನಾನು ಎಲ್ಲಿ ತೋರಿಸ್ತೀನಲ್ವ ಹಾಗೆ ನೀವು ಮಾರ್ಕ್ ಮಾಡಬೇಕು. ನಾನು ಎಲ್ಲಿ ತೋರಿಸ್ತೀನಲ್ಲ ಅಲ್ಲಿ ಮಾತ್ರ ನೀವು ಮಾರ್ಕ್ ಮಾಡಬೇಕಾಗತ್ತೆ. ನೋಡಿ, ಫಸ್ಟು ಒಂದು ಪೆನ್ಸಿಲ್ಲು ಅಥವಾ ಒಂದು ಸ್ಕೆಚ್ ಪೆನ್, ಒಂದು ಮಾರ್ಕರು ಏನೋ ಒಂದು ತೊಗೊಂಡ್ಬಿಟ್ಟು ನೋಡಿ ಈ ರೀತಿ ಮಾರ್ಕನ್ನು ನೀವು ಹಾಕ್ಕೊಳ್ಬೇಕಾಗತ್ತೆ. ನಾನು ಎಲ್ಲಿ ಮಾರ್ಕ್ ಮಾಡಿದ್ದೀನಲ್ವ ಅಲ್ಲಿ ಇದನ್ನು ಕಟ್ ಮಾಡ್ಕೊಳ್ತೀನಿ. ನೋಡಿ, ಇಷ್ಟೇ ಇಷ್ಟು ಕಟ್ ಮಾಡಿದರೆ ಸಾಕು. ನಾನೀಗ ತೋರಿಸ್ಕೊಡ್ತಿರೋ ರೀತಿಯಲ್ಲಿ ನೀವು ಮಾಡಿಬಿಟ್ರೆ ಆಹಾ ಸಖತ್ತಾಗಿರುತ್ತೆ, ನೋಡ್ಲಿಕ್ಕಂತೂ ಸೂಪರಾಗಿ ಕಾಣಿಸುತ್ತೆ. ನೋಡಿ, ಈ ರೀತಿ ಆಯಿಲ್ ಕ್ಯಾನನ್ನು ನಾನೇನು ಮಾಡ್ತಾಯಿದ್ದೀನಿ, ಹೀಗೆ ಮಾರ್ಕ್ ಮಾಡ್ಕೊಂಡ್ಬಿಟ್ಟು ಅದನ್ನು ಕಟ್ ಮಾಡಲಿಕ್ಕೆ ಅಂತ ಹೇಳಿ ಚಾಕುನ ಬಳಸ್ತಾ ಇದ್ದೀನಿ. ನೋಡಿ, ಚಾಕುನ ಹಾಗೆ ತೊಗೊಂಡು ಕಟ್ ಮಾಡಿದರೆ ಕೆಲವೊಂದು ಸರಿ ಕ್ಯಾನು ತುಂಬ ಗಟ್ಟಿ ಇದ್ದರೆ ಅದು ಬೇಗನೆ ಕಟ್ ಆಗೋದೇ ಇಲ್ಲ. ಸೊ ನೀವೇನು ಮಾಡಬೇಕು, ಚಾಕುನ ಸ್ವಲ್ಪವೇ ಸ್ವಲ್ಪ ಬಿಸಿ ಮಾಡಿಕೊಂಡು ನೀವು ಕಟ್ ಮಾಡಬಹುದು. ನೋಡಿ, ಈ ರೀತಿ ಕ್ರಾಫ್ಟ್ ಮಾಡಲಿಕ್ಕೆ ನೀವು ಅಡುಗೆಯ ಮನೆಯ ಚಾಕುನ ಯಾವುದೇ ಕಾರಣಕ್ಕೂ ಬಳಸಲಿಕ್ಕೆ ಹೋಗಲೇಬೇಡಿ. ದಯವಿಟ್ಟು ಈ ರೀತಿ ಕ್ರಾಫ್ಟ್ಗಳನ್ನು ಮಾಡಲಿಕ್ಕೆ ಅಂತಲೇ ಸಪ್ರೇಟ್ ಆದಂತಹ ಒಂದು ಚಾಕುನ ಇಟ್ಬಿಟ್ರೆ ಒಳ್ಳೆಯದು ಅಂತ ಹೇಳಿ ನನ್ನ ಅನಿಸಿಕೆ. ನೋಡಿ, ನಾನು ಈ ರೀತಿ ಕ್ರಾಫ್ಟ್ಗಳಿಗೆ ಅಂತಲೇ ಹೇಳಿ ಈ ಒಂದು ಚಾಕುನ ಇಟ್ಟಿದ್ದೀನಿ. ನೋಡಿ, ಹೀಗೆ ನೀವೇನು ಮಾಡಬೇಕು, ಈ ರೀತಿ ಇದನ್ನು ನಾನು ಎಲ್ಲಿ ಮಾರ್ಕ್ ಮಾಡಿದ್ದೀನಲ್ವಾ ಅಲ್ಲಿ ಇದನ್ನು ನೀಟಾಗಿ ಹೀಗೆ ಕಟ್ ಮಾಡಬೇಕು. ಇದನ್ನು ನಾನು ನಿಮಗೆ ಕಟ್ ಮಾಡ್ಕೊಂಡು ಬಂದುಬಿಟ್ಟು ತೋರಿಸ್ತೀನಿ.
ನೋಡಿ, ಈಗ ನಾವೆಲ್ಲಿ ಮಾರ್ಕ್ ಮಾಡಿದ್ವಲ್ಲ ಅಲ್ಲಿ ಪೂರ್ತಿಯಾಗಿ ನಾನು ಹೀಗೆ ಕಟ್ ಮಾಡ್ಕೊಂಡಿದ್ದೀನಿ. ನಂತರ ಇದನ್ನು ಕೂಡ ಬಿಸಾಕಲಿಕ್ಕೆ ಹೋಗಬೇಡಿ, ಅದು ಕೂಡ ಉಪಯೋಗಕ್ಕೆ ಬರುತ್ತೆ. ಸೊ ಹಾಗೆ ಇಡಿ. ನಂತರ ನೀವೇನು ಮಾಡಬೇಕು ಅಂದರೆ, ನಿಮಗೆ ಬೇಕಾದ ಹಾಗೆ ಬೇಕಾದ ಡಿಸೈನಲ್ಲಿ ಇಲ್ಲಿ ನೀವು ಅದನ್ನು ಡ್ರಾ ಮಾಡ್ಕೋಬೇಕು. ನಾನಿಲ್ಲಿ ನೋಡಿ ಈ ರೀತಿ ಐಸನ್ನು ಡ್ರಾ ಮಾಡ್ತಾ ಇದ್ದೀನಿ. ಇಲ್ಲಿ ಕಣ್ಣುಗಳನ್ನು ನಾನು ಬರಿತಾ ಇದ್ದೀನಿ ಹೀಗೆ. ನಿಮಗೆ ಬೇಕಾದ ಶೇಪಲ್ಲಿ ನೀವು ಇದನ್ನು ಪೇಂಟ್ ಮಾಡಿಬಿಟ್ಟು ನೀವು ನಿಮ್ಮ ಗಾರ್ಡನ್ನಲ್ಲೋ ಅಥವಾ ನಿಮ್ಮ ಬಾಲ್ಕನಿಯಲ್ಲೋ ಹೀಗೆ ಇಟ್ಬಿಟ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಅರೆ ಇದನ್ನು ಎಲ್ಲ ಎಷ್ಟು ಚೆನ್ನಾಗಿ ಇವರು ಬಳಸ್ಕೊಂಡಿದ್ದಾರಲ್ಲ ಅಂತ ಹೇಳಿ ಬಂದವರು ಕೂಡ ಹೇಳ್ತಾರೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೀವೆಲ್ಲ ಈ ರೀತಿ ಆಯಿಲ್ ಕ್ಯಾನ್ಗಳನ್ನು ಯಾವ ರೀತಿ ಬಳಸ್ಕೋತಿದ್ದೀರಾ ಅಂತ ಹೇಳಿ ನನಗೂ ಕೂಡ ಕಮೆಂಟ್ ಮೂಲಕ ತಿಳಿಸಿ, ನಾನು ಕೂಡ ತಿಳ್ಕೊಂಡು ಹಾಗೆ ಆಗುತ್ತೆ. ನೋಡಿ, ಈ ರೀತಿ ನೀವು ಡ್ರಾ ಮಾಡ್ಕೊಂಡು ಬಂದಮೇಲೆ ಅದರ ಮೇಲ್ಗಡೆ ನೀವು ಪೇಂಟ್ ಮಾಡಬೇಕಾಗತ್ತೆ. ನೋಡಿ, ಹೀಗೆ ನೀವು ಡ್ರಾ ಮಾಡಿದ ಮೇಲೆ ನೀಟಾಗಿ ಅದನ್ನು ಪೇಂಟ್ ಮಾಡಿದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ಈ ರೀತಿ ಆಯಿಲ್ ಕ್ಯಾನ್ಗಳಲ್ಲಿ ನೀವು ಪಾಟ್ಗಳನ್ನು ತರೋ ಬದಲು ಇದರಲ್ಲೇ ನೀವು ಪ್ಲ್ಯಾಂಟ್ಗಳನ್ನು ಬೆಳೆಸ್ಬೋದು. ಇದರಲ್ಲೇ ನೀವು ಸಣ್ಣ ಪುಟ್ಟ ಗಿಡಗಳನ್ನು ಹಾಕಬಹುದು, ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ನಾನಿಲ್ಲಿ ಕಣ್ಣಿಗೆ ಪೂರ್ತಿಯಾಗಿ ನಾನಿಲ್ಲಿ ಬ್ಲ್ಯಾಕ್ ಕಲರಲ್ಲಿ ನಾನು ಪೇಂಟನ್ನು ಮಾಡ್ತಾ ಇದ್ದೀನಿ. ಹಾಗೆಯೇ ಅದರ ಮೇಲ್ಗಡೆ ವೈಟ್ ಕಲರಲ್ಲಿ ನಾನು ಪೇಂಟ್ ಮಾಡ್ತೀನಿ. ನೋಡಿ, ಎರಡೂ ಕಣ್ಣಿಗೂ ಕೂಡ ಫಸ್ಟು ನಾನು ಈ ರೀತಿ ಬ್ಲ್ಯಾಕ್ ಕಲರಲ್ಲಿ ಪೇಂಟ್ ಮಾಡ್ತೀನಿ. ಹಾಗೆ ಐಬ್ರೋಗೂ ಕೂಡ ನಾನು ಬ್ಲ್ಯಾಕ್ ಕಲರಲ್ಲೇ ಪೇಂಟ್ ಮಾಡ್ತೀನಿ. ಫ್ರೆಂಡ್ಸ್, ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿದ್ದರೆ ಹಾಗೆಯೇ ಯೂಸ್ ಆಗುತ್ತೆ ಅನಿಸಿದರೆ ಪ್ಲೀಸ್ ಮರೀದೇನೆ ಒಂದು ಲೈಕ್ ಕೊಟ್ಬಿಟ್ಟು ಹೋಗಿ. ನಂತರ ನಿಮಗೇನಾದರೂ ಈ ವಿಡಿಯೋ ಯೂಸ್ ಆಗುತ್ತೆ ಅನಿಸಿದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೂ ಕೂಡ ಶೇರ್ ಮಾಡಿ. ಯಾರಾದರೂ ನಮ್ಮ ಚಾನಲ್ನ ಹೊಸಬ್ರು ಹಾಗೆ ನೋಡ್ತಾ ಇದ್ದರೆ, ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಾ ಇದ್ದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಕನ್ನಡ ಚಾನಲ್ನ ಪ್ರೋತ್ಸಾಹಿಸಿ. ನೋಡಿ, ಈಗ ಬ್ಲ್ಯಾಕ್ ಕಲರಲ್ಲಿ ಎಲ್ಲೆಲ್ಲಿ ನಾವು ಪೇಂಟ್ ಮಾಡಬೇಕು ಅಂತ ಇತ್ತಲ್ಲ, ಸೊ ಅಲ್ಲಿ ಎಲ್ಲವೂ ಕಡೆ ನಾನು ಬ್ಲ್ಯಾಕ್ ಕಲರಿನ ಪೇಂಟನ್ನು ಮಾಡ್ಕೊಂಬಂದಿದ್ದೀನಿ. ನಂತರ ನಾನಿಲ್ಲಿ ವೈಟ್ ಕಲರ್ನ ಪೇಂಟನ್ನು ಮಾಡ್ತಾಯಿದ್ದೀನಿ. ನೋಡಿ, ಹೀಗೆ. ನೋಡಿ, ಈ ರೀತಿ ಆಯಿಲ್ ಕ್ಯಾನನ್ನು ಕಟ್ ಮಾಡಿಬಿಟ್ಟು ಅದರಲ್ಲಿ ಹಾಗೆ ಸುಮ್ಮನೆ ನಾವು ಗಿಡಗಳನ್ನು ನೆಟ್ಬಿಟ್ಟು ಬೆಳೆಸಿದರೆ ನೋಡಲಿಕ್ಕೆ ಅಷ್ಟೊಂದು ಅಟ್ರಾಕ್ಟಿವ್ ಆಗಿ ಅನಿಸೋದಿಲ್ಲ. ನೋಡಿ, ಅದೇ ನೀವು ಈ ರೀತಿ ಕಲರ್ ಏನಾದರೂ ಹಾಕಿಬಿಟ್ಟು ಪೇಂಟ್ ಏನಾದರೂ ಮಾಡಿ ಇಟ್ಟರೆ ನೋಡೋಕ್ಕೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, oil can full yellow colour ಇರೋದ್ರಿಂದ ಇನ್ನೂ ಕೂಡ ನನಗೆ ಸ್ವಲ್ಪ ಸಮಯ ಉಳೀತು. ಏನಂದರೆ ಕಲರ್ ಏನಾದರೂ ಇದು ನೀಟಾಗಿರಲಿಲ್ಲ, ಚೆನ್ನಾಗಿರಲಿಲ್ಲ ಅಂದಿದ್ದರೆ ನಾವು ಪೂರ್ತಿಯಾಗಿ ಅದು ಕ್ಯಾನನ್ನು ಕೂಡ ಕಲರ್ ಮಾಡಬೇಕಾಗಿತ್ತು. ಬಟ್ ಇಲ್ಲಿ ಕ್ಯಾನಿನ ಕಲರ್ ಚೆನ್ನಾಗಿರೋದ್ರಿಂದ ನಾನಿಲ್ಲಿ ಜಸ್ಟ್ ಐಬ್ರೋ ಹಾಗೆಯೇ ಕಣ್ಣು ಹಾಗೆಯೇ ನೋಡಿ, ಇಷ್ಟೇ ನಾವು ಡ್ರಾ ಮಾಡಿದರೆ ಸಾಕು, ಎಷ್ಟು ಬ್ಯೂಟಿಫುಲ್ಲಾಗಿ ಕಾಣಿಸುತ್ತೆ ಅಂತ ಹೇಳಿ. ನಾನು ಇದ್ರ ಒಳಗಡೆ ನಿಮಗೆ ಪ್ಲ್ಯಾಂಟನ್ನು ಇಟ್ಬಿಟ್ಟು ಕೂಡ ತೋರಿಸ್ತೀನಿ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೀವು ವಿಂಡೋಗೆ ಕೂಡ ಈ ರೀತಿ ನೀವು ಪೇಂಟನ್ನು ಮಾಡಿಬಿಟ್ಟು ಅದರಲ್ಲಿ ಮನಿ ಪ್ಲ್ಯಾಂಟ್ ಆಗಲಿ ಚಿಕ್ಕ ಪುಟ್ಟ ಪ್ಲ್ಯಾಂಟ್ಗಳನ್ನು ನೀವು ಅದರಲ್ಲಿ ಇಟ್ಬಿಟ್ಟು ಬೆಳೆಸಬಹುದು. ನೋಡಲಿಕ್ಕಂತೂ ಸಖತ್ತಾಗಿ ಕಾಣಿಸುತ್ತೆ. ನೋಡಿ, ಇಲ್ಲಿ ಬಾಯಿನ ನಾನು ಪೇಂಟಲ್ಲಿ ಡ್ರಾ ಮಾಡಿದರೆ ದಪ್ಪ ಬಂದುಬಿಡುತ್ತೆ ಅಂತ ಹೇಳಿ ನಾನು ಮಾರ್ಕರ್ ಪೆನ್ನನ್ನು ತೊಗೊಂಡ್ಬಿಟ್ಟು ಈ ರೀತಿ ಡ್ರಾ ಮಾಡ್ತಾ ಇದ್ದೀನಿ. ತೆಳು ಬ್ರಷ್ ಇದ್ದರೆ ನೀವು ಅದನ್ನು ತೊಗೊಂಡ್ಬಿಟ್ಟು ಪೇಂಟಲ್ಲಿ ಡ್ರಾ ಮಾಡ್ಕೋಬಹುದು. ನಾನಿಲ್ಲಿ ಮಾರ್ಕರಿನ ಸಹಾಯದಿಂದ ನಾನಿಲ್ಲಿ ಈ ರೀತಿ ಡ್ರಾ ಮಾಡ್ಕೊಳ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ ಹೇಳಿ. ನೀವು ಇದನ್ನು ಹಾಗೆ ಕೂಡ ಇಡಬಹುದು ನಿಮ್ಮ ಗಾರ್ಡನ್ನಲ್ಲಿ, ಬಟ್ ಇದ್ರ ಒಳಗಡೆ ಪ್ಲ್ಯಾಂಟ್ ಇಟ್ಟರೆ ಇನ್ನೂ ಕೂಡ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ಈ ರೀತಿ ನೀವು ಪೇಂಟನ್ನು ಮಾಡಿಬಿಟ್ಟು ಬರೀ ಗಾರ್ಡನಲ್ಲಿ ಅಷ್ಟೇ ಅಲ್ಲ, ನೀವು ಮನೆ ಒಳಗೂ ಕೂಡ ನೀವು ಈ ರೀತಿ ಇಟ್ಬಿಟ್ರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನಾನಿಲ್ಲಿ ನೋಡಿ ಹೀಗೆ ಅಲ್ಲಲ್ಲಿ ಈ ರೀತಿ ಪೇಂಟನ್ನು ಮಾಡಿಬಿಟ್ಟು ಈ ರೀತಿ ಇಟ್ಟಿದ್ದೀನಿ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ ಹೇಳಿ. ಬಟ್ ನಾನಿಲ್ಲಿ ವಿಂಡೋಗೆ ಇವುಗಳನ್ನು ಹಾಕಿದ್ದೀನಿ, ಇಲ್ಲಿ ನಿಮಗೆ ತೋರಿಸ್ಲಿಕ್ಕೆ ಅಂತ ಹೇಳಿ ಕೆಳಗಿಟ್ಟು ತೋರಿಸ್ತಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ ಹೇಳಿ. ನಾವು ಮುಂಚೆ ಕಟ್ ಮಾಡಿರುವಂತಹ ಮೇಲ್ಗಡೆ ಭಾಗವನ್ನು ನಾನು ಇಲ್ಲಿ ಕೆಳಗಡೆ ಇಟ್ಟುಬಿಟ್ಟು ಅದನ್ನು ಇಟ್ಟಿದ್ದೀನಿ. ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ? ನಿಮ್ಮೆಲ್ರಿಗೂ ಕೂಡ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಮರೀದೇನೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ನಿಮ್ಮ ಅನಿಸಿಕೆನ ನನಗೆ ತಿಳಿಸೋದನ್ನು ಮರಿಬೇಡಿ. ಸಿಗೋಣ ಹಾಗಾದರೆ ಮತ್ತೊಂದು ಇಂಟ್ರೆಸ್ಟಿಂಗ್ ಹಾಗೆಯೇ ಯೂಸ್ಫುಲ್ ವಿಡಿಯೋಂದಿಗೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.